Hi hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಇಲ್ಲಿ ನೋಡ್ತಾ ಇದ್ರಲ್ವಾ, ಸೊ ಇದ್ರ ಬಗ್ಗೆನೇ ಇವತ್ತು ವಿಡಿಯೋ ಇರುತ್ತೆ. ಈ ರೀತಿ ನೀರಲ್ಲಿ ನಿಂಬೆಹಣ್ಣನ್ನ ಯಾಕೆ ಹಾಕ್ತಾರೆ, ಯಾಕೆ ಹಾಕಿ ಶಾಪ್ಸಲ್ಲಿ ಇಡ್ತಾರೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಶಾಪ್ಸಲ್ಲೇ ಅಲ್ಲ, ಮನೆಯಲ್ಲಿ ಕೂಡ ಅಷ್ಟೇ ಈ ಥರ ಗಾಜಿನ ಗ್ಲಾಸಲ್ಲಿ ಹಾಕಿ ನೀರನ್ನ ಹಾಕಿ ಇದರೊಳಗಡೆ ನಿಂಬೆಹಣ್ಣು ಹಾಕಿರ್ತಾರೆ. ಸೊ ಈ ವಿಡಿಯೋದಲ್ಲಿ ಯಾಕೆ ಈ ಥರ ಇಡ್ತಾರೆ, ಎಲ್ಲಿ ಇಡ್ತಾರೆ, ಶಾಪ್ಸಲ್ಲಿ ಏನಕ್ಕೆ ಇಡ್ತಾರೆ, ಮನೆಯಲ್ಲಿ ಹಾಕಿಡಬೇಕು, ಸೊ ಇದರಿಂದ ಏನೇನು ಯೂಸಸ್ ಇದೆ, ಏನೇನು ಉಪಯೋಗಗಳಿದ್ದಾವೆ, ಸೊ ಇದರಿಂದ ಏನೆಲ್ಲ ನಮ್ಮ ಮನೇಲಿ ಆಗದೆ ಇರೋ ಥರ ತಡೆಗಟ್ಟುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ನೀವು ಸುಮಾರಷ್ಟು ಅಂಗಡಿಗಳಲ್ಲಿ ನೋಡ್ಬೋದು. ಸೊ ಜ್ಯುವೆಲರಿ ಶಾಪ್ಸಲ್ಲಾಗಿರ್ಬೋದು, ಹೋಟೆಲ್ಸಲ್ಲಾಗಿರ್ಬೋದು, ಬಟ್ಟೆ ಶಾಪ್ಸಲ್ಲಾಗಿರ್ಬೋದು, ಸುಮಾರಷ್ಟು ಕಡೆ ಬಿಸ್ನೆಸ್ ನಡೆಯೋ ಪ್ಲೇಸಸಲ್ಲಿ ಈ ಥರ ಇಟ್ಟಿರ್ತಾರೆ. ಸೊ ಈ ರೀತಿ ನಿಂಬೆಹಣ್ಣನ್ನ ಹಾಕಿಡೋದ್ರಿಂದ ಒಂದು ಪಾಸಿಟಿವ್ ಎನರ್ಜಿ ಅಂತಲೇ ಹೇಳ್ಬೋದು, ಮನೆಯಲ್ಲಾಗಿರ್ಬೋದು, ಶಾಪ್ಸಲ್ಲಾಗಿರ್ಬೋದು. ನೋಡಿ, ಫಸ್ಟು ಇದನ್ನ ನಿಂಬೆಹಣ್ಣನ್ನ ಯಾವ ರೀತಿ ಇರೋ ನಿಂಬೆಹಣ್ಣನ್ನ ತಗೋಬೇಕು ಅಂದರೆ, ಇಲ್ಲಿ ಯಾವುದೇ ಕಾರಣಕ್ಕೂ ನೀವು ಗ್ರೀನ್ ಕಲರ್ ನಿಂಬೆಹಣ್ಣನ್ನ ತಗೊಳ್ಳೋ ಹಾಗೆ ಇಲ್ಲ. ಸೊ ಯೆಲ್ಲೋ ಕಲರ್ ನಿಂಬೆಹಣ್ಣನ್ನೇ ತಗೋಬೇಕು. ವಾಟರು ಶುದ್ಧವಾಗಿರಬೇಕು, ಹಾಗೆಯೇ ಗ್ಲಾಸ್ ಕೂಡ ಅಷ್ಟೇ ನೀಟಾಗಿ ಇರಬೇಕು. ನೀವು ಆದಷ್ಟು ಚೆನ್ನಾಗಿರುವಂತಹ ನಿಂಬೆಹಣ್ಣನ್ನ ಸೆಲೆಕ್ಟ್ ಮಾಡಿಕೊಂಡು ಯೆಲ್ಲೋ ಕಲರ್ ನಿಂಬೆಹಣ್ಣನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಿಂಬೆಹಣ್ಣಿಗೆ ಯಾವಾಗ್ಲೂ ಅಷ್ಟೇ ನೆಗೆಟಿವ್ ಎನರ್ಜಿನ ಅಟ್ರ್ಯಾಕ್ಟ್ ಮಾಡುವಂತಹ ಶಕ್ತಿ ಇರುತ್ತೆ. ಸೊ ಹಾಗಾಗಿ ನೀವು ಈ ನಿಂಬೆಹಣ್ಣನ್ನ ಶುಕ್ರವಾರದ ದಿನ ಇಲ್ಲಾಂದರೆ ಶನಿವಾರದ ದಿನ, ಆದಷ್ಟು ಶನಿವಾರದ ದಿನನೇ ಟ್ರೈ ಮಾಡಿ. ಶನಿವಾರದ ದಿನ ನೀವೇನು ಮಾಡಬೇಕು ಅಂತಂದರೆ, ಆದರೆ ನೀವು ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದು ಈ ರೀತಿ ದೇವ್ರ ಮನೆಯಲ್ಲಿ ಬಂದು ದೇವರಿಗೆ ನಮಸ್ಕಾರ ಮಾಡಿಕೊಂಡು ಕೈಯಲ್ಲಿ ಇಟ್ಕೊಂಡು ನೀವು ದೇವರಿಗೆ ನೆನೆಸ್ಕೊಂಡು ಆನಂತರ ಈ ಥರ ಗ್ಲಾಸಲ್ಲಿ ಹಾಕಿ ಇಡಬೇಕಾಗತ್ತೆ. ಸೊ ಇದನ್ನು ಯಾವ ರೀತಿ ಇಡಬೇಕು ಅಂತಂದರೆ, ನಾ ಇಲ್ಲಿ ತೋರಿಸಿ ನೋಡಿ, ಈ ಥರ ಯಾವುದೇ ಕಾರಣಕ್ಕೂ ನಿಂಬೆಹಣ್ಣು ತೇಲಬಾರ್ದು. ಸೊ ನಿಂಬೆಹಣ್ಣು ಹಾಕಿದ ತಕ್ಷಣ ಮುಣುಗಬೇಕು. ಸೊ ಅಂಥ ನಿಂಬೆಹಣ್ಣನ್ನ ತಗೊಳ್ಳಿ. ಯಾವುದೇ ಕಾರಣಕ್ಕೂ ನೀವು ತೇಲ್ತಾ ಇರುವಂತಹ ನಿಂಬೆಹಣ್ಣನ್ನ ತಗೋಬಾರ್ದು, ಇದಕ್ಕೆ ಯೂಸ್ ಮಾಡಬಾರ್ದು. ಈ ಥರ ಮುಣುಗಿರಬೇಕು. ಎವ್ರಿ ಸ್ಯಾಟರ್ಡೆ ಈ ಥರ ನೀವು ನಿಂಬೆಹಣ್ಣನ್ನ ಚೇಂಜ್ ಮಾಡ್ಕೋಬೇಕು. ಇನ್ ಕೇಸ್ ಏನಾದರೂ ನಿಮಗೆ ನಿಂಬೆಹಣ್ಣು 2 ದಿನಕ್ಕೆ ಇಲ್ಲ ಹಾಕಿದ್ದ ಮಾರನೇ ದಿನಕ್ಕೆ ಏನಾದರೂ ನಿಂಬೆಹಣ್ಣು ತೇಲ್ತು ಅಂತ ಅಂದ್ಕೊಳ್ಳಿ, 100% ನಿಮ್ಮ ಮನೆಯಲ್ಲಿ ಏನೋ ನೆಗೆಟಿವ್ ಎನರ್ಜಿ ಇದೆ, ಇಲ್ಲಾಂದರೆ ದೃಷ್ಟಿ ದೋಷ ಆಗಿರುತ್ತೆ ಅಂತ. ಸೊ ಇದು ಮೈನ್ ಬಂದು ದೃಷ್ಟಿಗೋಸ್ಕರನೇ ಯೂಸ್ ಮಾಡ್ತೀವಿ. ಸೊ ನರದೃಷ್ಟಿ ಅನ್ನೋದು ತುಂಬಾ ಕೆಟ್ಟದು. ಸೊ ಹಾಗಾಗಿ ನಿಮ್ಗೇನಾದರೂ ನಿಂಬೆಹಣ್ಣು ಈ ಥರ ಕೆಳಗಡೆ ಕುತ್ಕೊಳ್ದೆ ತೇಲಿದೆ ಅಂತಂದರೆ ನಿಮ್ಮ ಮನೆಯಲ್ಲಿ ನರದೃಷ್ಟಿ ಆಗಿದೆ, ಏನೋ ಸಮಸ್ಯೆ ಇದೆ ಅಂತಲೇ ಅರ್ಥ. ಸೊ ಈ ಥರ ಮಾಡಿಡಿ, ನಿಮ್ಮ ಮನೆಯಲ್ಲಿ ಶಾಂತಿ ಇರುತ್ತೆ, ನೆಮ್ಮದಿ ಇರುತ್ತೆ, ಯಾರ್ದ ದೃಷ್ಟಿನೂ ಕೂಡ ಬೀಳದೇ ಇರುತ್ತೆ. ಸೊ ಈಗ ನೋಡಿ, ಈ ಥರ ಎಂಟ್ರೆನ್ಸ್ ಆಗಿದ ತಕ್ಷಣ ಡೈರೆಕ್ಟಾಗಿ ಕಾಣಿಸೋ ಥರನೇ ಇಡಬೇಕಾಗತ್ತೆ. ನೀವೇನಾದರೂ ತುಂಬ ಜನ ಮನೆ ಬರೋರಾಗಿದ್ದರೆ ಸೊ ಈ ರೀತಿ ಡೈರೆಕ್ಟಾಗಿ ಹೊಸ್ಲಿಂದ ಬಂದಿದ ತಕ್ಷಣ ಕಣ್ಣು ಈ ನಿಂಬೆಹಣ್ಣು ಮೇಲೇ ಹೋಗಬೇಕು. ಸೊ ಆ ಥರ, ಯಾಕಂದರೆ ಕೆಲವರು ಮನಸ್ಸಲ್ಲಿ ದ್ವೇಷನ ಇಟ್ಕೊಂಡಿರ್ತಾರೆ, ಮೇಲ್ಗಡೆ ಮಾತ್ರ ಚೆನ್ನಾಗಿ ಮಾತಾಡಿಸೋ ಜನಗಳಿರ್ತಾರೆ. ಸೊ ಅಂಥವ್ರು ಇದನ್ನು ನೋಡಿದ್ರೆ ಹೋಗುತ್ತೆ. ಕೆಲವರು ನಂಬಲ್ಲ, ಕೆಲವರು ನಂಬ್ತಾರೆ. ಬಟ್ ಸುಮಾರಷ್ಟು ಶಾಪ್ಸಲ್ಲಿ ಇಟ್ಟಿದ್ದಾರೆ ಅಂದರೆ ಅದು ಏನೋ ನಂಬಿಕೆ ಇರೋದಕ್ಕೆ, ದೊಡ್ಡವ್ರು ಹೇಳಿದ್ದಕ್ಕೆ ಇಟ್ಟಿರ್ತಾರಲ್ವ. ಸೊ ನಾನು ದೇವ್ರ ಮನೇಲಿ ಇಟ್ಟಿದ್ದೀನಿ, ಯಾಕಂದರೆ ನಾವಿರೋದು ಬೆಂಗಳೂರಲ್ಲಿ ಆಗಿರೋದ್ರಿಂದ ಜನ ಕಡಿಮೆ. ಆದರೂ ಮನೆಯಲ್ಲಿ ನೆಮ್ಮದಿ ಅಂತ ಇರುತ್ತೆ, ಶಾಂತಿ ಇರುತ್ತೆ, ಹಣಕಾಸಿನ ವ್ಯವಸ್ಥೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ದೇವ್ರ ಮನೇಲಿ ಇಟ್ಟಿದ್ದೀನಿ. ನೀವು ಕೂಡ ಅಷ್ಟೇ ದೇವ್ರ ಮನೆಯಲ್ಲಾದರೂ ಇಡ್ಬೋದು. ದೇವ್ರ ಮನೇಲಿ ಕೂಡ ಅಷ್ಟೇ ನನಗೆ ಡೈರೆಕ್ಟಾಗಿ ಬಂದಿದ ತಕ್ಷಣ ಕಾಣಿಸುತ್ತೆ. ಸೊ ಹಾಗಾಗಿ ನಾನು ದೇವ್ರ ಮನೆಯಲ್ಲೇ ಇಟ್ಕೊಂಡಿದ್ದೀನಿ. ಆದಷ್ಟು ದೇವ್ರ ಮನೆಯಲ್ಲೇ ಇಟ್ಕೊಳ್ಳಿ, ಇಲ್ಲಾಂದರೆ ನೀವು ಡೈರೆಕ್ಟ್ ಹೊಸ್ಲಲ್ಲಿ ಬಂದಿದ ತಕ್ಷಣ ಕಾಣಿಸೋ ಥರ ಇಟ್ಕೊಳ್ಳಿ. ಸೊ ಇದನ್ನು ಇಟ್ಕೊಂಡ್ರೆ ಮನೆಯಲ್ಲಿ ಶಾಂತಿ ಇರುತ್ತೆ, ನೆಮ್ಮದಿ ಇರುತ್ತೆ. ಒಂದು ವೀಕ್ ಇದನ್ನು ಇಟ್ಟು ನೋಡಿ, ನಿಮಗೆ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ರಿಸಲ್ಟ್ ನೋಡಿ ನನಗೆ ಹೇಳಿ. ಸೊ ನಾನು ಇದನ್ನು ಡೈಲಿ ಫಾಲೋ ಮಾಡ್ತಿದ್ದೀನಿ. ಫಸ್ಟಲ್ಲಿ ನಾನು ನಂಬಿಲ್ಲ, ನಾನು ಫಾಲೋ ಮಾಡಿದ ನಂತರ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಖಂಡಿತ ಇದರಿಂದ ಒಳ್ಳೆಯದಾಗತ್ತೆ. ಹಾಗೇನೆ ನಿಮ್ಗೇನಾದರೂ ತೇಲಿದೆ ಅಂತಂದರೆ ನೀವು ಇಲ್ಲಿ ನೋಡ್ಬೋದು, ನನ್ನ ನಿಂಬೆಹಣ್ಣು ತೇಲ್ತಾ ಇದೆ. ಸೊ ಹಾಗಾಗಿ ಏನೋ ಪ್ರಾಬ್ಲಮ್ ಇದೆ ಅಂತ ಅನಿಸ್ತು ನನಗೆ. ನೆಗೆಟಿವ್ ಎನರ್ಜಿನ ಅಟ್ರಾಕ್ಟ್ ಮಾಡಿದರೆ ಮಾತ್ರ ನಿಂಬೆಹಣ್ಣು ತೇಲುತ್ತೆ. ಸೊ ಅವತ್ತ ಮುಣುಗ್ದಾಗ ಮತ್ತೆ ನೆಕ್ಸ್ಟ್ ಡೇ ಇದು ತೇಲ್ತಾ ಇತ್ತು. ಸೊ ಹಾಗಾಗಿ ನಾನು ಮತ್ತೆ ಪೂಜೆ ಮಾಡಿ ಅದನ್ನು ನಿಂಬೆಹಣ್ಣನ್ನ ಮತ್ತೆ ಚೇಂಜ್ ಮಾಡ್ತಾ ಇದ್ದೀನಿ. ಸೊ ನೀವು ಕೂಡ ಅಷ್ಟೇ, ಏನಾದರೂ ಪ್ರಾಬ್ಲಮ್ ಇದ್ದರೆ ಇಮಿಡಿಯೇಟ್ ನಿಂಬೆಹಣ್ಣನ್ನ ಚೇಂಜ್ ಮಾಡ್ಕೊಳ್ಳಿ. ಸೊ ಈ ಥರ ನಿಂಬೆಹಣ್ಣು ಯಾವತ್ತೇ ಆಗಲಿ ಕ್ಲೀನಾಗಿರುವಂತಹ ನಿಂಬೆಹಣ್ಣು ತೊಗೊಂಡು ಮುಣುಗಿರುವಂತಹ ನಿಂಬೆಹಣ್ಣು ತೊಗೋಬೇಕು, ಓಕೆನಾ? ಈ ವಿಡಿಯೋ ಏನಾದರೂ ನಿಮ್ಗೆ ಏನಾದರೂ ಇಷ್ಟ ಆದರೆ, ಯೂಸ್ಫುಲ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಇದನ್ನು ಫಾಲೋ ಮಾಡಿ. ನಿಮ್ಗೆ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಇದನ್ನು ಫಾಲೋ ಮಾಡಿದ್ದ ನೆಕ್ಸ್ಟ್ 3-4 ಡೇಸಲ್ಲೇ ನಿಮಗೆ ರಿಸಲ್ಟ್ ಪಕ್ಕ ಗೊತ್ತಾಗತ್ತೆ. ಗೊತ್ತಾದರೆ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಓಕೆನಾ? ನಾನು ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.